ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿ ಕಂಪ್ಲೀಟಾಗಿ 1 ಇಯರ್ ಆಯಿತು. ಸೊ ಹಾಗಾಗಿ ಈ ಒಂದು 1 ಇಯರ್ ಯಾವ ರೀತಿ ಇತ್ತು, ಅಂದರೆ ನನ್ನ ಯೂಟ್ಯೂಬ್ ಜರ್ನಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಮೊನ್ನೆ ಅಷ್ಟೇ ಒಂದು googleadsense pin ಬಂತು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಹಾಕಿದ್ದೆ. ಅದಕ್ಕೆ ತುಂಬ ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ, ಹಾಗೆ ತುಂಬ ಜನ ಕಂಗ್ರ್ಯಾಚುಲೇಷನ್ಸ್, ಹಾಗೆ ಆಲ್ the best ಎಲ್ಲ ಹೇಳಿದ್ದೀರಾ. ನಿಮ್ಮೆಲ್ರಿಗೂ ಕೂಡ ತುಂಬ ಅಂದರೆ ತುಂಬಾ thanks. ಯಾಕಂದರೆ ಇಷ್ಟು ನನಗೆ ಯೂಟ್ಯೂಬಿಂದ ಪ್ರೀತಿ ಸಿಗುತ್ತೆ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ. ಸೊ ನೀವಿಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ನಾನು ಇನ್ನೂ ಕೂಡ ಹೆಚ್ಚಿನ ವೀಡಿಯೋಸನ್ನು ಮಾಡಬೇಕು ಅಂತ ಅನಿಸುತ್ತೆ, ಆಯಿತಾ? ಸೊ ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು 1 ಇಯರ್ ಯೂಟ್ಯೂಬ್ ಜರ್ನಿ ಯಾವ ರೀತಿ ಇತ್ತು ಅಂತ ಹೇಳಿ ನೋಡೋಣ. ಫಸ್ಟ್ ಆಫ್ ಆಲ್, ಇವತ್ತಿನ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವೇನಾದರೂ ಹೊಸ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೂ ಕೂಡ ಒಂದು ಐಡಿಯಾ ಬರಲಿ, ಹಾಗೆ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಫಸ್ಟ್ ನಾವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಕೆಲವೊಂದಷ್ಟು ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡೆ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನೀವೇನಾದರೂ ಯೂಟ್ಯೂಬಿಂದ ಏನಾದರೂ ಅರ್ನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು. ಅದರ ಜೊತೆಗೆ 4000 ಗಂಟೆ ಕೂಡ ಕಂಪ್ಲೀಟ್ ಆಗಬೇಕು, ಆಯಿತಾ? ಅಂದರೆ ಇವಾಗ ನೀವು ಒಂದು ವಿಡಿಯೋ 5 ನಿಮಿಷ ಇರುತ್ತೆ ಅಂತ ಅನ್ಕೊಳ್ಳಿ. ಈಗ ಒಂದು ವಿಡಿಯೋನ ಒಬ್ರು ನೋಡಿದ್ರೆ 5 ನಿಮಿಷ ಕಂಪ್ಲೀಟ್ ಆಗುತ್ತೆ ಅಲ್ವಾ? ಸೊ ಬಟ್ ಅವರು ಫುಲ್ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ 5 ನಿಮಿಷ ಕೌಂಟ್ ಆಗುತ್ತೆ. ಸೊ ಅಂತಹದ್ದೇ 4000 ಗಂಟೆ ಕೌಂಟ್ ಆಗಬೇಕು. ಈ ಥರ 4000 ಗಂಟೆ ಕಂಪ್ಲೀಟ್ ಆಗಿ 1000 ಸಬ್ಸ್ಕ್ರೈಬರ್ಸ್ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಇತ್ತು ಅಂತ ಹೇಳಿದ್ರೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಹಾಗೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ಮೇಲೆ ಯೂಟ್ಯೂಬ್ ಅವರು ನಿಮ್ಮ ಒಂದು ಚಾನಲನ್ನು ಕ್ರಾಸ್ ಚೆಕ್ ಮಾಡ್ತಾರೆ. ನಿಮ್ಮ ಯೂಟ್ಯೂಬ್ ಚಾನಲ್ ಯಾವುದೇ ತಪ್ಪು ಇಲ್ಲದೆ ಇದ್ದರೆ, ಹಾಗೆ ಎಲ್ಲವೂ ಕೂಡ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಸರಿಯಾಗಿದೆ ಅಂತ ಯೂಟ್ಯೂಬ್ ಅವರಿಗೆ ಅನ್ನಿಸಿದ್ರೆ ನಿಮ್ಮ ಒಂದು ಮಾನಿಟೈಸೇಷನ್ನ ಆನ್ ಮಾಡ್ತಾರೆ. ಮಾನಿಟೈಸೇಷನ್ ಆನ್ ಆದಮೇಲೆ ನೀವು ಹಾಕುವಂಥ ವೀಡಿಯೋಸ್ಗಳಿಗೆ ಡಾಲರ್ಸ್ ಕೌಂಟ್ ಆಗುತ್ತೆ. ಈ ಥರ ಡಾಲರ್ಸ್ ಕೌಂಟ್ ಆದಮೇಲೆ, $10 ಕಂಪ್ಲೀಟ್ ಆದಮೇಲೆ ನಿಮಗೆ ಒಂದು ಅಡ್ರೆಸ್ ವೆರಿಫಿಕೇಶನ್ ಮಾಡೋದಿಕ್ಕಂತ ಹೇಳಿಬಿಟ್ಟು ಒಂದು googleadsense pin ಅನ್ನು ಕೂಡ ಕಳಿಸ್ತಾರೆ. ಈ ಪಿನ್ ಬರಬೇಕು ಅಂತ ಹೇಳಿ ಮಾನಿಟೈಸೇಷನ್ ಆನ್ ಆದಮೇಲೆ ನೀವು ಹಾಕಿದಂಥ ವೀಡಿಯೋಸ್ಗಳಿಗೆ ಟೋಟಲ್ ಆಗಿ $10 ಕೌಂಟ್ ಆದರೆ ಮಾತ್ರ ನಿಮಗೆ ಪಿನ್ ಕೂಡ ಕಳಿಸ್ತಾರೆ. ಪಿನ್ ಕಳಿಸಿ ಆದಮೇಲೆ ಆ ಪಿನ್ನನ್ನು ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿಬಿಟ್ಟು ಸಬ್ಮಿಟ್ ಕೊಟ್ಟರೆ ನಿಮ್ಮ ಅಡ್ರೆಸ್ ವೆರಿಫಿಕೇಷನ್ ಕಂಪ್ಲೀಟ್ ಆಗುತ್ತೆ. ಈ googleadsense pin ಎಲ್ಲ ಹಾಕಿಬಿಟ್ಟು ಅಡ್ರೆಸ್ ವೆರಿಫಿಕೇಷನ್ ಎಲ್ಲ ಆದಮೇಲೆ ನಿಮಗೆ $100 ಕಂಪ್ಲೀಟ್ ಆದರೆ ಮಾತ್ರ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಯೂಟ್ಯೂಬ್ ಕಡೆಯಿಂದ ಅಮೌಂಟು ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಅಂದರೆ ಯಾವಾಗ ನಿಮ್ಮ ಚಾನಲಲ್ಲಿ $100 ಕಂಪ್ಲೀಟ್ ಆಗುತ್ತೆ ನೋಡಿ, ಆವಾಗ ನಿಮ್ಮ ಒಂದು ಚಾನಲ್, ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ. ಅಂದರೆ ಪ್ರತಿ ಮಂತ್ 21ರಿಂದ 26ನೇ ತಾರೀಕು ಒಳಗಡೆ ಬರುತ್ತೆ. ಇನ್ ಕೇಸ್ ನಿಮ್ಮ ಒಂದು ಚಾನಲಲ್ಲಿ 21ನೇ ತಾರೀಕುವರೆಗೆ 99 ರುಪೀಸ್ ಇತ್ತು ಅಂತ ಹೇಳಿದ್ರೆ, ಅದು ನೆಕ್ಸ್ಟ್ ಮಂತಲ್ಲಿ ನೆಕ್ಸ್ಟ್ ಮಂತ್ ಇದು ಕೂಡ ಕೌಂಟ್ ಆಗಿ ನೆಕ್ಸ್ಟ್ ಮಂತಲ್ಲಿ ನಿಮಗೆ ಬೀಳುತ್ತೆ. ಅಂದರೆ ನೆಕ್ಸ್ಟ್ ಮಂತ್ 21ಗೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ. ಸೊ ಈ ಥರ ಎಲ್ಲ ಪ್ರೊಸೀಜರ್ ಇದೆ. ಸೊ ಆದಷ್ಟು ಕೇರ್ಫುಲ್ ಆಗಿ ಯೂಟ್ಯೂಬನ್ನು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಬಟ್ ನೀವು ಪ್ರಾಮಾಣಿಕವಾಗಿ ನಿಮ್ಮದೇ ಓನ್ ವೀಡಿಯೋಸನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಯಾವುದೇ ಪ್ರಾಬ್ಲಮ್ಸ್ ಕೂಡ ಆಗೋದಿಲ್ಲ. ನಾನು ಯೂಟ್ಯೂಬ್ ಯಾವ ರೀತಿ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ನನಗೆ 2021ವರೆಗೂ ಯಾವುದೇ ಒಂದು ಯೂಟ್ಯೂಬಲ್ಲಿ ಐಡಿಯಾ ಇರಲಿಲ್ಲ, ಆಯಿತಾ? ಯಾಕಂದರೆ ನಾನು ಯೂಟ್ಯೂಬ್ ಜಾಸ್ತಿ ನೋಡ್ತಾನೆ ಇರಲಿಲ್ಲ. ನನ್ನ ಒಂದು ಮೊಬೈಲ್ ಯಾವ ರೀತಿ ನನ್ನ ಮೈಂಡ್ ಸೆಟ್ ಇತ್ತು ಅಂತಂದರೆ, ವಾಟ್ಸಪ್ ನೋಡ್ತಾ ಇದ್ದೆ, ವಾಟ್ಸಪ್ಪಲ್ಲಿ ಸ್ಟೇಟಸ್ ಎಲ್ಲ ನೋಡ್ತಾ ಇದ್ದೆ, ತುಂಬಾ ಇಷ್ಟ ಆಗ್ತಾ ಇತ್ತು. ಇನ್ನು ನನ್ನಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ನನಗೆ ಯೂಟ್ಯೂಬ್ ಮಾಡೋದಕ್ಕೆ ಹೆಲ್ಪ್ ಆಗಿದ್ದು, ನನಗೆ ಮೊಬೈಲಲ್ಲಿ ಯಾವುದೇ ಸೆಟ್ಟಿಂಗ್ಸ್ ಅಂದರೆ ಅಷ್ಟೇ ತುಂಬಾ ಇಷ್ಟ. ಎಲ್ಲ ಸೆಟ್ಟಿಂಗ್ಸ್ ಕೂಡ ನನಗೆ ಗೊತ್ತಿರ್ತಿತ್ತು. ಹಾಗೆ ಇನ್ನು ನನಗೆ ತುಂಬ ಇಷ್ಟ ಅಂತ ಹೇಳಿದ್ರೆ ಫೋಟೋ ಎಡಿಟ್ ಮಾಡೋದಾಗಿರ್ಬೋದು, ನನ್ನ ಒಂದು ಫೋಟೋಸ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ನೇಚರ್ನ ಫೋಟೋಸ್ ತೆಗೆದೆಲ್ಲ ಅದನ್ನೆಲ್ಲ ವೀಡಿಯೋನೆಲ್ಲ ಎಡಿಟ್ ಮಾಡ್ತಾ ಇದ್ದೆ. ಸುಮ್ಮನೆ ಹೀಗೆ ವಾಟ್ಸಪ್ ಸ್ಟೇಟಸ್ಗೆ ಹಾಕೋದಕ್ಕೆ ಏನೋ ಒಂದು ಕ್ರೇಜ್ ಇತ್ತು, ಆಯಿತಾ? 20 ಅಂದರೆ ಕಾಲೇಜ್ ಡೇಸಲ್ಲಿ ಆ ಥರ ಒಂದು ಕ್ರೇಜ್ ಇತ್ತು. ಅದೇ ನನಗೆ ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಏನು ಆಸಕ್ತಿ ಬರೋದಕ್ಕೆ ಕಾರಣ ಅಂತಲೇ ಹೇಳ್ಬೋದು. ನನಗೆ ತುಂಬ ಅಂದರೆ ತುಂಬ ಕ್ರೇಜ್ ಇತ್ತು. ಯಾವುದಾದ್ರೂ ಒಂದು ಫೋಟೋನ ಎಡಿಟ್ ಮಾಡ್ತಾ ಇದ್ದೆ, ತುಂಬಾ ಇಷ್ಟ ಆಗ್ತಿತ್ತು. ಹಾಗೆ ಏನಾದರೂ ಬರ್ತ್ಡೇ ಬಂತು ಅಂತ ಹೇಳಿದ್ರೆ ಅದಕ್ಕೆ ಏನು ಎಫೆಕ್ಟ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಡಿಫ್ರೆಂಟಾಗಿ ಎಡಿಟ್ ಮಾಡ್ತಾ ಇದ್ದೆ. ನಂಗೆ ತುಂಬಾ ಇಷ್ಟ ಆಗ್ತಾ ಇತ್ತು ಎಡಿಟಿಂಗ್ ಎಲ್ಲ. ಬಟ್ ಯೂಟ್ಯೂಬ್ ಬಗ್ಗೆ ನನಗೆ ಯಾವುದೇ ಒಂದು ಐಡಿಯಾ ಕೂಡ ಇರಲಿಲ್ಲ. ಯಾಕಂದರೆ ನಾನು ಯೂಟ್ಯೂಬನ್ನು ಅಷ್ಟೊಂದು ನೋಡ್ತಾನೆ ಇರಲಿಲ್ಲ. ನನ್ನ ಮೈಂಡಲ್ಲಿ ಇದ್ದಿದ್ದು ವಾಟ್ಸಪ್ ಸ್ಟೇಟಸ್ ಅಷ್ಟೇ. ಸ್ಟೇಟಸಲ್ಲಿ ಏನಾದರೂ ಒಂದು ವೀಡಿಯೋಸ್ ಬರ್ತಾ ಇತ್ತು, ತುಂಬಾ ಖುಷಿ ಆಗ್ತಾಯಿತ್ತು. ಯಾರಾದರೂ ಸ್ಟೇಟಸ್ ಹಾಕ್ತಾರಾ ಅಂತ ಹೇಳ್ಬಿಟ್ಟು ಅದನ್ನೇ ಚೆಕ್ ಮಾಡ್ತಾ ಇರ್ತಿದ್ದೆ. ಬಟ್ ನಾನು ಯೂಟ್ಯೂಬಿಗೆ ಬಂದ ತಕ್ಷಣ ನನಗೆ ಯಾವುದೇ ಒಂದು ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದನ್ನು ನೋಡೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಯೂಟ್ಯೂಬೇ ತುಂಬ ಇಷ್ಟ ಆಗುತ್ತೆ. ಬಟ್ 2021ವರೆಗೂ ನನಗೆ ಯೂಟ್ಯೂಬ್ ಅಂದರೆ ಅಷ್ಟೊಂದು ಇಷ್ಟನೇ ಇರಲಿಲ್ಲ. ನಾನು ಯೂಟ್ಯೂಬ್ ಅಷ್ಟೊಂದು ಓಪನ್ ಕೂಡ ಮಾಡ್ತಾ ಇರಲಿಲ್ಲ. ಅಕಸ್ಮಾತಾಗಿ ಯಾವುದೋ ಒಂದು ವ್ಲಾಗಲ್ಲಿ ಯೂಟ್ಯೂಬಿಂದ ಕೂಡ ಅರ್ನ್ ಮಾಡ್ಬೋದು ಅಂತ ಏನೋ ಒಂದು ಬಂತು. ಸೊ ಅವಾಗೊಂದು ಜಸ್ಟ್ ಒಂದು ಐಡಿಯಾ ಬಂತು, ಈ ಥರ ಕೂಡ ಯೂಟ್ಯೂಬಲ್ಲಿ ಕೂಡ ಅರ್ನ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಒಂದು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದೆ 2021ನಲ್ಲಿ. ಬಟ್ ಸ್ಟಾರ್ಟ್ ಮಾಡಿದ್ರೆ ಆದರೆ ಬಟ್ ನನಗೆ ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಈ ಯೂಟ್ಯೂಬ್ ಚಾನಲನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ ಯಾವುದು ಕೂಡ ಗೊತ್ತಿರಲಿಲ್ಲ. ಜಸ್ಟ್ ಒಂದು ವೀಡಿಯೋನ ಕೂಡ ಅಪ್ಲೋಡ್ ಮಾಡಿದ್ದೆ. ಬಟ್ ನೆಕ್ಸ್ಟ್ ಇಮೇಲಲ್ಲಿ ನೋಡ್ತೀನಿ, ಆ ಒಂದು ಚಾನಲೇ ಸಿಗ್ತಾ ಇಲ್ಲ. ನೇಮ್ ಹಾಕಿ ಹೆಸರನ್ನು ಸರ್ಚ್ ಮಾಡಿದ್ರೆ ವೀಡಿಯೋಸ್ ಎಲ್ಲ ಕಾಣುತ್ತೆ. ಬಟ್ ನನಗೆ ಆ ಒಂದು ಚಾನಲ್ ಸಿಗ್ತಾ ಇಲ್ಲ. ಯಾಕಂದರೆ ಅದಕ್ಕೆ 2 ಸ್ಟೆಪ್ ವೆರಿಫಿಕೇಷನ್ ಆಗಿರ್ಬೋದು, ಯಾವುದೇ ಒಂದು ನಾನು ಮಾಡಿರಲಿಲ್ಲ, ನನಗೆ ಯಾವುದು ಕೂಡ ಗೊತ್ತಿರಲಿಲ್ಲ. ಸೊ ಇನ್ನು ನೆಕ್ಸ್ಟ್ ಬಂದು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಅದ್ರ ಮೇಲೆ ನೆಕ್ಸ್ಟ್ ನಾನು ಯಾವುದು ಕೂಡ ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಸರ್ಚ್ ಕೂಡ ಮಾಡ್ತಾ ಇರಲಿಲ್ಲ. ಹಾಗೆಯೇ ಹೋಗ್ತಾ ಹೋಗ್ತಾ ಬಂತು 2024ಗೆ. ಹಾಗೆಯೇ ಸುಮ್ಮನೆ ಕೂತ್ಕೊಂಡಿದ್ದಾಗ ಯಾವುದೋ ಒಂದು ವಿಡಿಯೋ ಬಂತು, ಏನೋ ಒಂದು ಮೋಟಿವೇಶನ್ ಸಿಕ್ಕಿದಾಗ ಆಯ್ತಾಯ್ತಾ. ಆ ಒಂದು ವಿಡಿಯೋನ ನೋಡಿದಾಗ ಯೂಟ್ಯೂಬಿಂದ ಇಷ್ಟೊಂದು ಅರ್ನ್ ಮಾಡ್ಬೋದು ಅಂತ ಅನ್ನಿಸ್ತು. ತುಂಬ ಜನ ಹೇಳ್ತಾರೆ ಯೂಟ್ಯೂಬಿಂದ ಅರ್ನ್ ಮಾಡ್ಬೋದು ಅಂತ ಗೊತ್ತಿಲ್ಲದೆ ಯೂಟ್ಯೂಬಿಗೆ ಬಂದೆ ಅಂತ.
ನಾನು ಹಾನೆಸ್ಟಾಗಿ ಹೇಳ್ತೀನಿ, ಏನಾದರೂ ಅರ್ನ್ ಮಾಡ್ಬೋದು ಅಂತ ತಿಳ್ಕೊಂಡೆ ಯೂಟ್ಯೂಬಿಗೆ ಬಂದಿದ್ದೀನಿ, ಆಯಿತಾ? ಯಾವುದೋ ಒಂದು ವಿಡಿಯೋದಲ್ಲಿ ನಾನು ನೋಡಿದ್ದು, ಫಸ್ಟ್ ಪೇಮೆಂಟು 1 ಲ್ಯಾಕ್ ಬಂದಿತ್ತು, ಆಯಿತಾ? ನನಗನ್ನಿಸ್ತು, 1 ಲ್ಯಾಕ್ವರೆಗೂ ಫಸ್ಟ್ ಪೇಮೆಂಟಲ್ಲಿ ಇಷ್ಟೆಲ್ಲ ಅಮೌಂಟ್ ಬರುತ್ತಾ, ಯಾಕೆ ನಾವು ಕೂಡ ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಅಷ್ಟು ಬರದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಮಂತ್ಲಿಗೊಂದು 8,000 10,000 ಅಷ್ಟಾದರೂ ಬರ್ಬೋದಲ್ವಾ ಅಂತ ಹೇಳಿ ಜಸ್ಟ್ ಟ್ರೈ ಮಾಡೋಣ, ಏನಾದರೂ ಆಗುತ್ತೆ, ಅಟ್ಲೀಸ್ಟ್ ಟೈಮ್ ಪಾಸ್ಗಾದರೂ ಈ ಒಂದು ಯೂಟ್ಯೂಬ್ ಚಾನಲನ್ನು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಬಟ್ ಈ ಯೂಟ್ಯೂಬ್ ಚಾನಲ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ, ಆಯಿತಾ? ನಿಮಗೆ ತಾಳ್ಮೆ ಇರಬೇಕು. ತಾಳ್ಮೆ ಇದ್ದರೆ ಮಾತ್ರ ಈ ಒಂದು ಯೂಟ್ಯೂಬ್ ಚಾನಲನ್ನು ನೀವು ಚೆನ್ನಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಸಾಧ್ಯ. ನನ್ನ ಒಂದು ಮೈಂಡ್ಸೆಟ್ ಯಾವ ರೀತಿ ಅಂತ ಹೇಳಿದರೆ, ಹಾನೆಸ್ಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಗ್ರೋ ಆದಮೇಲೆ ಎಲ್ರಿಗೂ ಕೂಡ ಶೇರ್ ಮಾಡೋಣ, ಅಷ್ಟರವರೆಗೂ ಯಾರಿಗೂ ಹೇಳೋದು ಬೇಡ. ಸಕ್ಸಸ್ ಕಾಣ್ದೇನೆ ಎಲ್ರಿಗೂ ಹೇಳೋದು ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಯಾರಿಗೂ ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿರಲಿಲ್ಲ. ನಾನು ಈ ಥರ ವೀಡಿಯೋಸ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿ ಅಂತ ನನ್ನ ಕಾಂಟ್ಯಾಕ್ಟ್ಸ್ನಲ್ಲಿರುವವ್ರಿಗಾಗಿರ್ಬೋದು, ಫ್ಯಾಮಿಲಿ ಅವ್ರಿಗಾಗಿರ್ಬೋದು, ಯಾರಿಗೂ ಕೂಡ ಶೇರ್ ಮಾಡಿಲ್ಲ, ಆಯಿತಾ? ಬಟ್ ಹೋಗ್ತಾ ಹೋಗ್ತಾ ಯಾರಿಗೋ ಲಿಂಕ್ ಸಿಕ್ತು, ಹಾಗೆ ತುಂಬ ನಮ್ಮ ಸುತ್ತಮುತ್ತ ಇರೋ ಜನಗಳಿಗೆಲ್ಲ ಸಿಕ್ತು, ಆಯಿತಾ? ಯೂಟ್ಯೂಬ್ ನನ್ನ ಒಂದು ವೀಡಿಯೋಸು ತುಂಬ ಜನ ಖುಷಿಪಟ್ಟರು, ತುಂಬ ಜನ ಚೆನ್ನಾಗಿ ಮಾಡ್ತಿದ್ಯಾ ವೀಡಿಯೋಸ್ ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು. ಸೊ ಅವತ್ತಿಂದ ಇನ್ನೂ ಕೂಡ ಹೋಪ್ಸ್ ಬಂತು, ಚೆನ್ನಾಗಿ ವೀಡಿಯೋಸ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಅವತ್ತಿಂದ ಕಂಟಿನ್ಯೂ ಮಾಡ್ತಾ ಹೋದೆ. ಬಟ್ ಕೆಲವೊಂದು ಸಲ ನಾನು ಕೂಡ ವ್ಯೂಸ್ ಬಂದಿಲ್ಲ ಅಂತ ಹೇಳಿದಾಗ ತುಂಬ ಬೇಜಾರಾಗುತ್ತೆ. ಇಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾ ಇದ್ವಿ, ಬಟ್ ವ್ಯೂಸ್ ಬರೋದಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಬಟ್ ಯೂಟ್ಯೂಬಲ್ಲಿ ಮೇನ್ ಯಾವ ರೀತಿ ಅಂತ ಹೇಳಿದ್ರೆ, ನೀವು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಮಾಡ್ತಾ ಇರಬೇಕು. ನೀವು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಯಾವಾಗಾದರೂ ಒಂದು ದಿವಸ ರೀಚ್ ಆಗುವಂಥ ಚಾನ್ಸಸ್ ಇದೆ. ಆವಾಗ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ವೈರಲ್ ಕೂಡ ಆಗುತ್ತೆ. ಸೊ ಆವಾಗ ಆಟೋಮೆಟಿಕ್ ಆಗಿ ಒಂದೇ ಸಲ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾರೆ, ಡಾಲರ್ಸ್ ಕೂಡ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಆದಷ್ಟು ತಾಳ್ಮೆ ಇಟ್ಕೊಳ್ಳಿ, ನಿಮ್ಮ ಯೂಟ್ಯೂಬ್ ಚಾನಲ್ ಯಾವಾಗಾದರೂ ಗ್ರೋ ಆಗೇ ಆಗುತ್ತೆ ಅಂತ ಹೇಳಿ. ಲೈಫಲ್ಲಿ ಯಾವತ್ತಿದ್ರೂ ಹೋಪ್ ಅಂತ ಒಂದು ಇರಬೇಕು, ಆಯಿತಾ? ಅವಾಗ ಮಾತ್ರ ಏನಾದರೂ ಅಚೀವ್ ಮಾಡೋದಕ್ಕೆ ಆಗೋದು. ಸೊ ಸತತ ಪ್ರಯತ್ನನ ಪಡಿ. ಆದರೆ ಒಂದು ವಿಷಯ, ಪಾರ್ಟ್ ಟೈಮ್ ಆಗಿ ಯೂಟ್ಯೂಬನ್ನು ತಗೊಳ್ಳಿ. ಯಾಕಂದರೆ ನೀವು ಈ ಯೂಟ್ಯೂಬನ್ನು ಫುಲ್ ಟೈಮ್ ಆಗಿ ತಗೊಳ್ತೀರಾ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಡೇಸಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ನೀವು ಕೆಲಸ ಎಲ್ಲ ಬಿಟ್ಟು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ರೀಚ್ ಸಿಗ್ತಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಈ ಫಿಲ್ಮ್ ಆ್ಯಕ್ಟರ್ ಆಗಿರ್ಬೋದು ಅಥವಾ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟೇ ತುಂಬ ಆ್ಯಕ್ಟಿವ್ ಆಗಿರೋರಿಗೆ ಯೂಟ್ಯೂಬ್ ಮಾಡೋದು ಸ್ವಲ್ಪ ಕಷ್ಟ ಆಗೋದಿಲ್ಲ. ಯಾಕಂದರೆ ಅವರು ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಅವ್ರಿಗೆ ತುಂಬ ಜನ ಫಾಲೋವರ್ಸ್ ಇರ್ತಾರೆ. ಆವಾಗ ಅವ್ರು ಸಡನ್ನಾಗಿ ಯೂಟ್ಯೂಬಿಗೆ ಬಂದರು ಅಂತ ಅಂದರೆ ಅವ್ರಿಗೆ ಆಟೋಮೆಟಿಕಲಿ ಸಬ್ಸ್ಕ್ರೈಬರ್ಸ್ ಇಲ್ಲೂ ಕೂಡ ಸಿಗ್ತಾರೆ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಸಡನ್ನಾಗಿ ಯೂಟ್ಯೂಬಿಗೆ ಬರ್ತೀವಿ, ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತೀವಿ. ಬಟ್ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದಾಗ ನಮಗೆ ಯಾರೂ ಕೂಡ ಗೊತ್ತಿರೋದಿಲ್ಲ, ನಮ್ಮ ಒಂದು ಮುಖ ಪರಿಚಯ ಕೂಡ ಯಾರಿಗೂ ಇರೋದಿಲ್ಲ. ಸೊ ಹಾಗಾಗಿ ತುಂಬ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ತಾಳ್ಮೆಯಿಂದ ಯೂಟ್ಯೂಬ್ ಚಾನಲನ್ನು ಗ್ರೋ ಆಗೋ ತನಕ ಕಾಯಬೇಕು ಅಷ್ಟೇ. ಸೊ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬ ಜನ ಪಾಸಿಟಿವ್ ಕಮೆಂಟನ್ನು ಕೊಟ್ಟಿದ್ದಾರೆ. ಕೆಲವರು ಸ್ವಲ್ಪ ವ್ಯಂಗ್ಯವಾಗಿ ಕೂಡ ಮಾತಾಡಿದ್ದಾರೆ. ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಏನು ವಿಡಿಯೋ ಮಾಡಲ್ವಾ, ಹಾಗೆ ಹೀಗೆ ಕೆಲವೊಂದಷ್ಟು ಮಾತುಗಳು ಬರ್ತಾನೆ ಇರುತ್ತೆ. ಬಟ್ ಅದರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನೀವು ಜೀವನದಲ್ಲಿ ಏನು ಕೂಡ ಸಾಧಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನೀವು ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ವಿಡಿಯೋಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಖರ್ಚು ಕೂಡ ಮಾಡಬೇಕಾಗುತ್ತೆ. ಬಟ್ ಯೂಟ್ಯೂಬಲ್ಲಿ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಕ್ವಾಲಿಟಿ ಇದ್ದರೆ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕಾಗಿಯೇ ನಾನು ಒಂದು ಐಫೋನನ್ನು ಕೂಡ ಪರ್ಚೇಸ್ ಮಾಡಿದ್ದೀನಿ. ಹಾಗೆ ಒಂದು ಟ್ರೈಪಾಡನ್ನು ತಗೊಂಡಿದ್ದೀನಿ. ಈ ಟ್ರೈಪಾಡ್ ಇದ್ದರೆ ಗೊತ್ತಾಯ್ತಾ, ಯಾರದೇ ಒಂದು ಸಪೋರ್ಟ್ ಇಲ್ಲದೆ ನೀವು ವಿಡಿಯೋನ ಮಾಡ್ಕೊಳ್ಬೋದು. ಸೊ ಹೆಲ್ಪ್ ಆಗುತ್ತೆ. ಇದಕ್ಕೆಲ್ಲ ನನ್ನ ಹಸ್ಬೆಂಡ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ನಾನು ಯಾವುದೇ ಒಂದು ಕೆಲಸ ಮಾಡಿದ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಕಂಪ್ಲೀಟಾಗಿ ನಾನು googleadsense pin ಬರೋದಕ್ಕೆ 1 ಇಯರ್ ತೊಗೊಂಡಿದ್ದೀನಿ. ಜಸ್ಟ್ ಇಮ್ಯಾಜಿನ್, 1 ಇಯರ್ವರೆಗೂ ಪ್ರಯತ್ನ ಪಟ್ಟಿದ್ದಕ್ಕೆ googleadsense pin ಬಂತು. ಇನ್ನು ಸ್ವಲ್ಪ ಟೈಮ್ ನಾನು ಪ್ರಯತ್ನ ಪಟ್ಟರೆ ಪೇಮೆಂಟ್ ಕೂಡ ಬರುತ್ತೆ ಅಲ್ವಾ. ಸೊ ಹಾಗೆ ನೀವೇನಾದರೂ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ಅದರಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಅಂತ ಇದೆ. ನಿಮ್ಮ ಚಾನಲನ್ನು ಸೆಕ್ಯೂರ್ ಆಗಿ ನೋಡ್ಕೊಳ್ಳಿ. ಯಾಕಂದರೆ ನಿಮ್ಮ ಒಂದು ಚಾನಲ್ ಏನಾದರೂ ಮೊಬೈಲ್ ಕಳೆದೋಯ್ತು ಅಥವಾ ಏನಾದರೂ ಪ್ರಾಬ್ಲಮ್ ಆದರೆ ನಿಮ್ಮ ಒಂದು ಚಾನಲ್ ಇಮೇಲಲ್ಲಿ ಕೂಡ ನೀವು ನಿಮ್ಮ ಒಂದು ಚಾನಲನ್ನು ತೆಗಿಬೋದು. ಸೊ ಹಾಗಾಗಿ 2 ಸ್ಟೆಪ್ ವೆರಿಫಿಕೇಷನ್ ವೆರಿ ಇಂಪಾರ್ಟೆಂಟ್ ಆಯಿತಾ ನಿಮ್ಮ ಒಂದು ಚಾನಲ್ಗೆ. ಸೊ ಅದನ್ನೆಲ್ಲ ಮಾಡಿಕೊಂಡ್ರೆ ತುಂಬ ಸೇಫ್ ಆಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇರುತ್ತೆ. ಇನ್ನು ನಿಮ್ಮ ಒಂದು ಚಾನಲ್ ಯೂಟ್ಯೂಬ್ ಚಾನಲ್ ಗ್ರೋ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಡೈಲಿ ವೀಡಿಯೋಸನ್ನು ಹಾಕೋದಕ್ಕೆ ಟ್ರೈ ಮಾಡಿ ಆಯಿತಾ. ಡೈಲಿ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡಿದ್ರೆ ಮಾತ್ರ ಡೈಲಿ ನಿಮಗೆ ಏನು ವ್ಯೂಸ್ ಬರ್ತಾ ಇರುತ್ತೆ, ಯೂಟ್ಯೂಬ್ ಕೂಡ ಬೇರೆಯವರಿಗೆ ರೆಕಮೆಂಡ್ ಮಾಡುತ್ತೆ. ಆವಾಗ ಆಟೋಮೆಟಿಕಲಿ ನಿಮ್ಮ ಯೂಟ್ಯೂಬ್ ಚಾನಲ್ ಗ್ರೋ ಆಗುತ್ತೆ. ಸೊ ಸಾಧ್ಯ ಆದಷ್ಟು ಡೈಲಿ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡಿ. ಇದರಿಂದ ಚಾನಲ್ ಬೇಗನೆ ಗ್ರೋ ಆಗುತ್ತೆ, ಇನ್ಕಮ್ ಕೂಡ ಬೇಗನೆ ಬರುತ್ತೆ. ಇನ್ನು ಯೂಟ್ಯೂಬ್ ಮಾಡೋದು ಕಷ್ಟನಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಯಾವ ರೀತಿ ನಿಮ್ಮ ಮೈಂಡ್ ಸೆಟ್ನ ಸೆಟ್ ಮಾಡ್ಕೊಳ್ತೀರಾ ಆ ರೀತಿ ಇರುತ್ತೆ ಆಯಿತಾ. ನಿಮಗೆ ವೀಡಿಯೋಸ್ ಮಾಡೋದು ಕಷ್ಟ ಅಂತ ಆದರೆ ಕಷ್ಟ, ನಿಮ್ಮ ಮೈಂಡ್ ಸೆಟ್ಟಲ್ಲಿ ಸುಲಭ ಅಂತ ಆದರೆ ಸುಲಭ. ಅಂದರೆ ಒಂದು ವೀಡಿಯೋಸ್ನ ಹಾಕಿಬಿಟ್ಟು ಹಾಗೆ ಸುಮ್ಮನೆ ಕೂತ್ಕೊಂಡ್ರೆ ಯೂಟ್ಯೂಬಿಂದ ಪೇಮೆಂಟ್ ಬರೋದಿಲ್ಲ. ಡೈಲಿ ಏನಾದರೂ ಒಂದು ಕ್ರಿಯೇಟಿವ್ ಆಗಿ ವೀಡಿಯೋಸನ್ನು ಮಾಡೋದಕ್ಕೆ ಯೂಟ್ಯೂಬಿಗೆ ನೀವು ಟೈಮ್ ಕೊಡಬೇಕು. ಒಂದಷ್ಟು ಟೈಮ್ನ ನೀವು ಯೂಟ್ಯೂಬಲ್ಲಿ ಸ್ಪೆಂಡ್ ಮಾಡಿದ್ರೆ ಮಾತ್ರ ನಿಮಗೇನಾದರೂ ಸಕ್ಸಸ್ ಅಂತ ಕಾಣೋದಕ್ಕೆ ಸಿಗುತ್ತೆ. ಹಾಗೆ ಇನ್ನೂ ಕೆಲವರು ಅಂದ್ಕೊಳ್ತಾರೆ, ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಆಯಿತು, ಏನು ದುಡ್ಡು ಬರುತ್ತೆ ಅವರಿಗೇನು, ಒಂದು ವಿಡಿಯೋ ಮಾಡ್ತಾರೆ ಹಾಗೂ ಹೀಗೋ ಅಂತ. ಯೂಟ್ಯೂಬ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ ಆಯಿತಾ. ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ತುಂಬ ಕಷ್ಟ ಇದೆ. ಯಾಕಂದರೆ ನೀವು ಇದ್ದಿದ್ದನ್ನೇ ಇದ್ದ ಹಾಗೆ ಹಾಕೋದು ಸುಲಭ. ಇವಾಗ ನೀವು ಒಂದು ಕುಕ್ಕಿಂಗ್ ವಿಡಿಯೋಸ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಬೋದು. ಕುಕ್ಕಿಂಗ್ ವಿಡಿಯೋ ಮಾಡೋದು ಎಲ್ಲರೂ ಅಂದ್ಕೊಳ್ಬೋದು ಈಸಿ ಅಂತ. ಬಟ್ ಇವಾಗ ನೀವು ಮಾಡೋ ಅಡುಗೆ ಒಂದು 10 ನಿಮಿಷದಲ್ಲಿ ಆಗೋ ಅಡುಗೆನ ನೀವು ವಿಡಿಯೋ ಮಾಡ್ಕೊಂಡು ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅರ್ಧ ಗಂಟೆ ಬೇಕಾಗುತ್ತೆ. ಒಂದು ಚೆನ್ನಾಗಿ ಒಂದು ಕ್ವಾಲಿಟಿಯಲ್ಲಿ ವಿಡಿಯೋ ಬರಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಆ ಒಂದು ಟೈಮೆಲ್ಲ ನೀವು ಯೂಟ್ಯೂಬಲ್ಲಿ ಸ್ಪೆಂಡ್ ಮಾಡಿ ಒಂದು ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ನಿಮ್ಮ ಒಂದು ಪ್ರಯತ್ನ ಕೂಡ ಅಷ್ಟೇ ಇರುತ್ತೆ. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದಾರೆ ಅದೇನು ಸುಲಭದ ವಿಷಯ ಅಂತ ಅಲ್ಲಗಳೆಯೋದಕ್ಕೆ ಹೋಗಬೇಡಿ, ಆಯಿತಾ? ಅವರ ಒಂದು ಕೆಲಸದಲ್ಲಿ ಅವರದ್ದೇ ಒಂದು ಶ್ರಮ ಇದ್ದೇ ಇರುತ್ತೆ. ಸೊ ನೀವು ಯೂಟ್ಯೂಬನ್ನು ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟ, ಈಸಿ ಅಂತ ಅಂದ್ಕೊಂಡ್ರೆ ಈಸಿ. ಅದು ನಿಮ್ಮ ಮೈಂಡ್ ಸೆಟ್ಟಿಗೆ ಬಿಟ್ಟಿರುವಂಥದ್ದು. ಸೊ ನೀವೇನಾದರೂ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಹೊಸ ಜಿಮೇಲ್ ಅಕೌಂಟನ್ನು ಕ್ರಿಯೇಟ್ ಮಾಡಿ, ಅಥವಾ ಆಲ್ರೆಡಿ ಇರುವಂಥ ಜಿಮೇಲ್ ಐಡಿಯಿಂದ ಕೂಡ ಚಾನಲನ್ನು ಕ್ರಿಯೇಟ್ ಮಾಡ್ಬೋದು. ಚಾನಲ್ ಕ್ರಿಯೇಟ್ ಮಾಡೋದೇನೋ ಈಸಿ ಆಯಿತಾ, ಬಟ್ ಅದರ ನಂತರ ನೀವು 2 ಸ್ಟೆಪ್ ವೆರಿಫಿಕೇಷನನ್ನು ಕೂಡ ಮಾಡಬೇಕು, ಯಾಕಂದರೆ ನಿಮ್ಮ ಚಾನಲ್ ಸೆಕ್ಯೂರ್ ಆಗಿರೋದಕ್ಕೆ. ಸೊ ಅದಾದ ನಂತರ ನೀವು ಆಟೋಮೆಟಿಕಲಿ ನಿಮ್ಮ ಚಾನಲಲ್ಲಿ ವೀಡಿಯೋಸ್ನ ಹಾಕ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಚಾನಲ್ ಗ್ರೋ ಆಗುತ್ತೆ. ನಿಮಗೆ ಬೇಕಾದರೆ ಟೆಕ್ ಚಾನಲಲ್ಲಿ ತುಂಬ ಇನ್ಫಾರ್ಮೇಷನ್ ಚೆನ್ನಾಗಿ ಕೊಡ್ತಾರೆ, ಯೂಟ್ಯೂಬಲ್ಲೇ ನೋಡಿ ಕಲಿಬೋದು ಎಷ್ಟೋ ವಿಷಯಗಳನ್ನು, ಯಾವ ರೀತಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು, 2 ಸ್ಟೆಪ್ ವೆರಿಫಿಕೇಷನ್ ಯಾವ ರೀತಿ ಮಾಡೋದು, ಯಾವುದಕ್ಕೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಎಲ್ಲವೂ ಕೂಡ ನಿಮಗೆ ಯೂಟ್ಯೂಬಲ್ಲೇ ಸಿಗುತ್ತೆ. ಸೊ ಯಾರ ಜೊತೆ ಕೂಡ ಕೈ ಚಾಚುವಂಥ ಅವಶ್ಯಕತೆ ಇಲ್ಲ, ಯೂಟ್ಯೂಬಲ್ಲೇ ನೋಡಿ ನೀವು ಯೂಟ್ಯೂಬನ್ನೇ ಮಾಡ್ಬೋದು. ಸೊ ಹಾಗಾಗಿ ಆದಷ್ಟು ಎಲ್ಲವನ್ನ ತಿಳ್ಕೊಂಡು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡೋದಕ್ಕೆ ನೋಡಿ, ಒಂದಲ್ಲ ಒಂದು ದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.